ಯಾರದು? ಕೈ ಬಿಡ್ರು. ಏನು ಗಂಗಾ, ಇಂಥ ಹೊತ್ತಿನಲ್ಲಿ ನೀನು ಕಣ್ಣ ಮುಚ್ಚಲೆ ಹಾಡೋದು?
ಆನಂದ ಭಾಸ್ಕರನು ಉದಯಿಸಿ ನಿಂತಾಗ ನನಗೆ ಯಾವಾಗಲೂ ಒಳ್ಳೆಯ ಸಮಯವೇ ಇರುತ್ತದೆ. ಅದಕ್ಕೋಸ್ಕರ ಓಡೋಡಿ ಬಂದಿರಿ ನಿಮಗೆ ಊಟ ಬಡಿಸಲು.
ಇಂಥ ಅವಸರದಲ್ಲಿ ಓಡಿ ಬಂದೀಯಾ?
ಅಂದ್ರೆ ನಾನೀಗ ನಾನೀಗ ನಿಮ್ಮ ಮಗುವಿನ ತಾಯಿ ಆಗ್ತಾ ಇದ್ದೀನಿ ರೀ.
ಏನು, ನೀನು ನನ್ನ ಮಗುವಿನ ತಾಯಿ ಆಗುತ್ತಿದ್ದೀಯಾ? ಗಂಗಾ, ಏನು ಬಹುಮಾನ ಕೊಡಲಿ ನಾನು ನಿನಗೆ?
ರೀ, ನಮ್ಮಿಬ್ಬರ ಪ್ರೀತಿಯ ಬಾಳ ಬಳ್ಳಿಯ ಜ್ಯೋತಿ ಆಗಿರುವಾಗ ಮತ್ತೇನು ಕೊರತೆ?
ಗಂಗಾ ಗಂಗಾ, ಎಂತ ಸಮೃದ್ಧಿ ಹೆಂಡತಿ ಸಿಕ್ಕಿಲೆ ನನ್ನ ಬಾಳಿಗೆ.
ರೀ, ಬಿಸಿಲಿನಲ್ಲಿ ತತ್ತರಿಸುತ್ತಿರುವ ಈ ನಿಮ್ಮ ದೇಹಕ್ಕೆ ಮೊದಲು ಊಟ ಹಾಕಿರಿ, ಆ ನಂತರ ಬೇಕಾದ್ರೆ ನನ್ನನ್ನು ವರ್ಣನೆ ಮಾಡುವಿರಂತೆ.
ಹಸಿವಿನ ತೃಷಿಯನ್ನೇ ನೀ ನನ್ನ ಹೃದಯವನ್ನೇ ನನಗರ್ಪಿಸಿವೆ ಅಂದಾಗ ನನಗೇಕೆ ಬೇಕು ಗಂಗಾ ಊಟ? ಸೂರ್ಯನ ಮುಖವನ್ನೇ ಮರೆಯಾಗಿಸಿ ಸಿಹಿ ಹೊಂಚು ಮಾವಿನ ತೆನೆ ಬಾಗಿದ ಗಿಡದ ಬುಡಕ್ಕೆ ಅಡಿಪಾಯ ಹಾಕಿ ಕೂಡಿ ಹಾಡೋಣ ಬಾರೇ ನನ್ನ ಸನಿಹ.
ರೀ, ನಿಮ್ಮ ಊಟ ಇದ್ರಲ್ಲಿದೆ, ಬನ್ನಿ ಊಟ ಮಾಡುವಿರಂತೆ.
ಊಟ ಆಮೇಲೆ ಮಾಡುತ್ತೇನೆ ಗಂಗಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಹಾಡುವ ನುಡಿಯು ಜೇನಿನ ಸಿಹಿಯು ಕಲಿಯುವ ಹಾದಿ ಹೂವಿನ ಹಾದಿಯು.
ಅನುದಿನ ಹಾಗೆ ಸಡಗರವೇನು ಮನದಲ್ಲಿ ಹೂವು ಸುಂದರ ಕಲ್ಪನೆ.
ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ಓ ಓ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ ಲಾ ಲಾ ಲಾ.
ಊಟ ಆಮೇಲೆ ಮಾಡುತ್ತೇನೆ ಗಂಗಾ. ಹೊಲದ ಬೆಳೆಯನ್ನೇ ಹಾಳು ಮಾಡುತ್ತಿರುವ ಈ ಗಿಡವನ್ನು ಕಡಿಯುತ್ತೇನೆ.
ಬಂದ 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 ಸುಡುಗೊಂಡು ಬಂದ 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 ಬೆಂಕಿ ದಂಡು ಇವನೇ ಇವನೇ ರುದ್ರಗೌಡ.
ಲೇಸಿನ ನಿಲ್ಲಿಸಲೇ ಮಗನ ಗಿಡ ಕಡಿಯುವುದನ್ನು.
ಯಾಕೆ ಗೌಡ್ರೆ?
ಯಾಕೆ ಎಂದು ನನ್ನನ್ನೇ ಕೇಳುತ್ತಿರುವಲ್ಲ? ಯಾರ ಅಪ್ಪಣೆಯಿಂದ ಗಿಡ ಕಡಿಯುತ್ತಿರುವೆ ಮಗನೇ?
ಇದೇನು ಗೌಡ್ರೆ ನೀವು ಹಾಡುತ್ತಿರುವ ಮಾತು? ಹೊಲದಲ್ಲಿನ ಗಿಡ ಕಡಿಯುವುದಕ್ಕೆ ಯಾರದಾದರೂ ಅಪ್ಪಣೆಯ ಪಡೆಯಬೇಕೆ? ಅಂದ್ರೆ ನೀವೇನು ಫಾರೆಸ್ಟ್ ಆಫೀಸರ?
ಲೇ ಗೌಡನ ಮಗನೇ, ಈ ಹೊಲ ಯಾರದಂತ ತಿಳಿದು ಗಿಡ ಕಡಲಿಕ್ಕೆ ಹತ್ತಿರುವೆ? ಮಗನೇ, ಇದು ನನ್ನದು ಹೊಲ.
ಈ ಹೊಲ ನಿನ್ನದು ಅನ್ನಲಿಕ್ಕೆ ನೀನೇನು ನಮ್ಮಪ್ಪನ ಮಗನು?
ಅಂದು ನಿನಗೆ ಕುತ್ ಅಂದು ನಿನಗೆ ಮನೆತನದ ಅಡೆತನಗಾಗಿ ಇಪ್ಪತ್ತು ಸಾವಿರಕ್ಕೆ ಈ ಹೊಲ ಬರೆದು ಕೊಟ್ಟು ಈಗ ತಿರುಗಿ ಬೀಳುವೇನಲೇ ಮಗನೇ?
ಗೌಡ್ರೆ, ಏನ್ರಿ ನೀವು ಮಾತನಾಡುತ್ತಿರುವ ಮಾತು? ನಾನು ನಿಮಗೆ ಇಪ್ಪತ್ತೈದು ಸಾವಿರಕ್ಕೆ ಹೊಲ ಬರೆದು ಕೊಟ್ಟಿದ್ದೇನೆ. ನಾನು ನಿಮ್ಮ ಹತ್ತಿರ ಸಾಲ ತೆಗೆದದ್ದು ಕೇವಲ ಒಂದು ಸಾವಿರ. ಅಂತೆ ಮಾತನಾಡಿ ತಂದಿರುತ್ತೇನೆ. ಅದನ್ನ ಬಿಟ್ಟು ಹೊಲವನ್ನೇ ಖರೀದಿ ಬರೆದು ಕೊಟ್ಟಿರುವೆನೆಂದು ಮಾತನಾಡುತ್ತೀರಿ. ಬಡ ರೈತನ ಗೋಣು ಮುರಿದು ನೇಣಾಕಬೇಕಂತ ಮಾಡಿದ್ದೀರಿ.
ತಮ್ಮ ಶಿವಣ್ಣ, ಗೋಣ ಮುರಿದ್ರೆ ಏನಾಕಾಕ? ನಾವೇನ್ ಕಲೆಕ್ಟರ್ ಸಾಬ್ ಅಲ್ಲೋ ತಮ್ಮ. ನಮ್ಮ ಗೌಡ್ರು ಸಾವುಕಾರ್ಕಿ ಎಲ್ಲಿ ತನ ಗೊತ್ತಾ? ಅಲ್ಲಿ ತನ ಗೇಣು ಚೌಟ ಹಾಕಿ ನೋಡವ್ರು ನಾವು. ಅಂದಂತೆ ಮೊನ್ನೆ ಗೂಡ್ ಸುಟ್ಟು ಸುದ್ದಿ ಹೇಳಕ್ ಬಂದ ಇಪ್ಪತ್ ಸಾವಿರ ಕೊಟ್ಟಿಲ್ಲಪ್ಪ.
ಕುಲಕರ್ಣಿಯವರೇ, ಅನ್ಯಾಯವಾಗಿ ಈ ಬಡ ರೈತನ ರಕ್ತ ಹೀರಬೇಡ್ರಿ, ಕಾಲಿಗೆ ಬೀಳುತ್ತೇನೆ. ನನ್ನ ಭೂತಾಯಿಯ ಹಾಣೆಯಾಗಿಯೂ ನಿಮ್ಮ ಹತ್ತಿರ ನಾನು ಸಾಲ ತೆಗೆದದ್ದು ಕೇವಲ ಒಂದು ಸಾವಿರ. ಇಪ್ಪತ್ತು ಸಾವಿರ ಎಲ್ಲಿ ತೆಗೆದುಕೊಂಡಿದ್ದೇನೆ? ಅದನ್ನೇನು ಇಪ್ಪತ್ತೈದು ಸಾವಿರ ಎಂದು ಬರೆದುಕೊಂಡಿದ್ದೇನೆ ಎಂದು ಹೇಳಿ ಎಲ್ಲಿಂದ ತೀರಿಸಲಿ ನಿಮ್ಮ ಹಣವನ್ನು?
ಶಿವ್ಯ, ಸಾಯುವವರೆಗೂ ನಿನ್ನ ತಮ್ಮನನ್ನು ನನ್ನ ಮನೆಯಲ್ಲಿ ದುಡಿದು ಮುಟ್ಟಿದ್ದದ್ದು ಹೇಳು. ಇಲ್ಲ, ಈ ಹೊಲಗೌಡರಿಗೆ ಬರೆದು ಕೊಟ್ಟಿದ್ದೇ ನಿಜವೆಂದು ಮಗಳು.
ಈ ಹೊಲ ನನ್ನದಲ್ಲವೆಂದು ಹೇಳುತ್ತೇನೆ ವಿನಾ ತಮ್ಮನನ್ನು ನಿನ್ನ ಕೈಯಲ್ಲಿ ಹಾಳಾಗಿ ದುಡಿಸಲಾರೆ.
ದುಡಿಸದಿದ್ದರೆ ಮಗನೇ, ಕೇಡುಗಾಲ ಸಮೀಪಿಸಿತೋ ಈ ನಿನ್ನ ದೊಡ್ಡ ಸೌಧ. ಲೇ ತಲಟಿ, ಬಿಚ್ಚಿ ಹೋದಲಿ ಇವನ ಸಾಲದ ಸಲುವಾಗಿ ಹೊಲ ಬರೆದು ಕೊಟ್ಟಿದ್ದನ್ನು.
ಆಯ್ತ್ರಿ ಅಪ್ಪ. ಲೋ ಶಿವಣ್ಣ, ಪಂಪ್ಸೆಟ್ ಸಾಲ ತಗೊಂಡ್ ಹೋಯ್ತು ಐದು ಸಾವಿರ, ಒಟ್ಟಿಗೆ ಇಟ್ಟಿಲ್ಲ ಅಂತಂದು ಹೇಳಿದ್ದು ಐದು ಸಾವಿರ, ಕುರಿ ತಗಂತಂದು ಹೇಳಿದ್ದು ಐದು ಸಾವಿರ, ಮೊನ್ನೆ ಅಲ್ಲಿ ಖುಷಿ ಹೊಂಡ ತೆಗ್ಸಿದನಪ್ಪ ಸುಡುಗಾಡ್ಯಾಗ, ಅದಕ್ಕೆ ಐದು ಸಾವಿರ. ಇಲ್ಲಿ ಯಾರಲ್ಲಿ ಮಾವ ಶೆಟ್ ಮಾಡ್ತಂತಂದೇಳಿ ಡಾಬಾ ಮಾಡ್ತಂತಂದೇಳಿ ಇಸ್ಕೊಂಡಲ್ಲ, ಅಲ್ಲಿ ಒಂದು ಐದು ಸಾವಿರ. ಇದು ಎಲ್ಲ ಸೇರಿ ಕಸರ ಮುಸ್ರೆಯಾಗಿ ಊರ ಮುಂದಿನ ತೋಟ, ಬಾವಿ, ಈ ಊರಿನ ಕ್ಷಮವಾಗಿ ಕರದ ಪತ್ರ ಇಲ್ಲೇ ಐತ್ ನೋಡಪ್ಪ ತಮ್ಮ.
ಗೌಡ್ರೆ, ಒಂದಲ್ಲ ಎರಡಲ್ಲ ಇಪ್ಪತ್ತು ಸಾವಿರ ಗಟ್ಟಲೆ ಸಾಲ ನಾನೆಲ್ಲಿ ತೆಗೆದುಕೊಂಡಿದ್ದೇನೆ. ನನ್ನ ಶೇಂಗದ ಮಾಲಿನಿಂದ ಬಂದ ಹಣದಿಂದಲೇ ಮನೆಯ ಪಟ್ಟ ಗರಬಡ ತೀರಿಸಿದ್ದೇನೆ. ನನ್ನ ಹೆಂಡತಿ ಆಭರಣದಿಂದಲೇ ಕುರಿ ತೆಗೆದುಕೊಂಡಿದ್ದೇನೆ. ಹತ್ತು ಸಾವಿರಕ್ಕೆ ಬೆಲೆ ಬಾಳುವ ಎತ್ತುಗಳನ್ನು ಮಾರಿ ಜೋಡಿ ತೆಗೆದುಕೊಂಡಿದ್ದೇನೆ. ಅಂದಾಗ ನಾನು ನಿಮ್ಮ ಹತ್ತಿರ ಸಾಲ ತೆಗೆದದ್ದು ಬರೀ ಒಂದು ಸಾವಿರ ಮಾತ್ರ. ಅನ್ಯಾಯವಾಗಿ ನನ್ನ ಹೊಲಕ್ಕೆ ಕೈ ಹಾಕಬೇಡಿ ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಕಾಲಿಗೆ ಬಿದ್ದರು ಕರುಣೆ ತೋರಿ ಬಿಡುವನಲ್ಲ ಸಿದ್ಧ. ಹಿಡಿದಿದ್ದೇ ನನ್ನ ಆಟ. ಅಂದು ನಿನಗೆ ಕುತ್ತಿಗೆಗೆ ಆಪತ್ತು ಬಂದಾಗ ಗೊತ್ತಿಲ್ಲಾಗುತ್ತದೆ ಗೌಡ್ರೆಂದು ಹೇಳಿ ಮಗನೇ ಡಾಂಬಿಕತನದ ನಾಟಕ ಮಾಡಿ ಈಗ ನನಗೆ ಗೊತ್ತಿಲ್ಲವೆಂದು ಬೊಗಳುವೆ ಆ ಮಗ. ನಿನ್ನನ್ನು ಕಟ್ಟಿ ಮೈ ಚರ್ಮ ಸುಲಿದು ಬಿಟ್ಟೆನು. ಈ ಕಾಳಿಂಗ ಸರ್ಪದ ಜೊತೆ ಸಹವಾಸ ಮಾಡಬೇಕಾದ ಈ ನಿನ್ನ ವ್ಯವಹಾರವೆಲ್ಲ ಚೊಕ್ಕಟವಾಗಿಟ್ಟಿರಬೇಕು. ಈ ಹೊಲ ನೀನು ಬರೆದು ಕೊಟ್ಟಿಲ್ಲವೆಂದು ಮತ್ತೆ ಮತ್ತೆ ಬೊಗಳುತ್ತಾರೆ. ಇನ್ನು ಉಳಿದ ಐದು ಸಾವಿರ ಕೂಡ ದೊರಕಲಾರದು.
ಬೇಡಿ ಬಿಡಿ ಸೌಕರ್ಯ, ಹಾಗೆ ಹಠ ಹಿಡಿದು ಗುಟ್ಕು ನೀರಿಗೆ ಗತಿ ಆಗಿಸಬಿಡಿ ನಮ್ಮನ್ನು. ಬೇಡದವರಿಗೆ ಬೇಡಿದ್ದನ್ನು ಕೊಡುವ ಕಲ್ಪ ವೃಕ್ಷದಂತಿರುವ ನೀವು ನಿಮ್ಮ ಸಾಲ ಎಷ್ಟೇ ಆದ್ರೂ ಸರಿ ನಾವು ತೀರಿಸುತ್ತೇವೆ. ಆದ್ರೆ ನಮ್ಮ ಹೊಲಕ್ಕ ಮಾತ್ರ ಕೈ ಹಾಕಬೇಡಿ. ನಿಮ್ಮ ಮಗಳಂತಿರುವ ನಾನು ನಿಮ್ಮನ್ನು ಸೆರೆಗೊಟ್ಟಿ ಬೇಡಿಕೊಳ್ತಾ ಇದ್ದೇನೆ.
ತಂಗಿ ಗಂಗಮ್ಮ, ಸುಮ್ಮನೆ ಯಾಕೆ ದುಃಖಿಸಿ ದುಃಖಿಸಿ ನುಂಗಿ ಸಾಯ್ತೇವ? ಅದನ್ನು ನುಂಗಿ ಸಾಯೋಕಿನ ನಮ್ಮ ಗೌಡ್ರಿಗೆ ಶರಗ್ ಒಟ್ಟಿ ಬೇಡಿಕೊಳ್ಳೋಕಿನ ನಮ್ಮ ಗೌಡ್ರಿಗೆ ಶರಿಗೆ ಯಾಕ ಆಸ್ಪತ್ರೆ.
ಲೇ ಕುಲಗಿರಣ, ಮುಂದೆ ಮಾತತ್ತಿರಿಸಿದರೆ ನಾಲಿಗೆ ಸೀಳಿ ಬಿಟ್ಟೇನೋ ಎಚ್ಚರ.
ನಿಮ್ಮಂತ ನೂರಾರು ಕುನ್ನಿಗಳನ್ನು ನಾಲಿಗೆ ಸಮೇತ ಕಿತ್ತೆ ಒಂದಿಟ್ಟು ತೋರಿಸು ಈ ಕಾರಣದ ಎಚ್ಚರವೆಂದು ನಮ್ಮ ದಣಿ ಅಪ್ಪಣೆ ನೀಡಿದರೆ ಆಡದ ಸೀಳಿ ಬಿಡುವೆ ಈ ನಿನ್ನ ಶರೀರವನ್ನು.
ಗೌಡನ ಎಂಜಲದಿಂದ ಕೊಬ್ಬಿ ನಿಂತಿರುವ ಬಂಡನ ಮಗನೇ, ಮುಂದೆ ಹೋದರೂ ನಿನ್ನಂತವನಿಗೆ ಗಂಡನಾಗಿ ಸಾಯುತ್ತೇನೆ ವಿನಾ ಷಂಡನಾಗಿ ನಿನ್ನ ಕೈಯಲ್ಲಿ ಸಾಯಲಾರೆ.
ದಯವಿಟ್ಟು ನನ್ನ ಪತಿಯನ್ನು ಏನು ಮಾಡಬೇಡಿ, ಜೀವದಾನ ಮಾಡಿ. ನನಗೆ ಪತಿಯ ಭಿಕ್ಷೆ ನೀಡಿ ನೀವು.
ಏಯ್!
ಸುಮ್ಮನೆ ಈ ಬಲ ಬಿಟ್ಟು ಹೋದರೆ ನಿನ್ನ ಕೊರಳಿಗೆ ಬರುವುದು ಗಂಗನ ಎಲುಬು ಕರುಣೆ ತಂದೆ.
ತಂಗಿ ಗಂಗಮ್ಮ, ತಿರ್ಗಾ ಮುರ್ಗಾ ಮಾತಾಡಿದ್ರ ಸತ್ಯ ತುಂಡಾಗತ್ತವ ನಿನ್ನ ಗಂಡನ ಸ್ವಾಂಡ.
ಯಪ್ಪ ಸಾಹುಕಾರ ರುದ್ರಪ್ಪನವರೇ, ನೀವು ಮಾತಾಡ್ತೀರ? ನೀವು ಕಾಪಾಡದೆ ನಮ್ಮನ್ನು ಮತ್ತಾರು ಕಾಪಾಡಬೇಕು? ನನ್ನ ಮೈದುನ ಆಗ್ಲಿ, ನನ್ನ ಪತಿದೇವರಾಗ್ಲಿ ಯಾವತ್ತು ತಪ್ಪು ದಾರಿಯನ್ನು ತುಳಿದವರಲ್ಲ. ನನ್ನ ಮೈದುನ ಶಕ್ತಿಯನ್ನು ಕರೆಸುತ್ತೇವೆ. ನಿಧಾನವಾಗಿ ವಿಚಾರಿಸಿ ಯಾವುದೇ ಕಾರಣಕ್ಕೂ ತಪ್ಪು ದಾರಿಯನ್ನು ತುಳಿಯಬೇಡಿ. ಈ ಭೂತಾಯಿ ನಮಗೆ ಅನ್ನ ಹಾಕುವ ದೇವರಾಗಿದ್ದಾನೆ.
ಏನಂದೆವಾ ತಂಗಿ?
ಏನನ್ನುವುದಿದೆ ತಲಾಟಿಯವರ, ನಾನು ಬರೆದುಕೊಟ್ಟ ಆ ಕಾಗದ ಪತ್ರಗಳನ್ನು ನಿಮ್ಮ ಸರಿಯಾಗಿ ಓದಿ ಈ ಹೊಲಕ್ಕೆ ನಮಸ್ಕರಿಸಿ ನಮ್ಮ ಪಾಡಿಗೆ ನಾವು ಹೋಗಿಬಿಡುತ್ತೇವೆ.
ಮತ್ತೆ ಹೆಂಗಂತ ನೋಡ್ರಿ ಗೌಡ.
ಹಾ, ಬಿಟ್ಟುಕೊಡ, ಸರಿಯಾಗಿ ಓದ್ಲಿ.
ನೋಡು ತಮ್ಮ ಶಿವಣ್ಣ.
ಏನು ತಲೆಮರೆ ನಿನ್ನ ಸಾಲವನ್ನು ಬರೆಸಿಕೊಂಡಿರುವ ಪತ್ರ, ಇಂಥ ನಕಲಿ ಪತ್ರ ಬರೆಸಿಕೊಂಡು ಜನರ ಬಡವರ ಕೋಣು ಮುರಿದು ರಕ್ತದಿಂದ ನಿನ್ನ ಬೊಚ್ಚು ಬೆಳೆಸಿಕೊಂಡಿರುವೆ ಗೌಡ. ಸಾವಿರ ವರ್ಷವಿದ್ದರೂ ಈ ಸಾವು ತಪ್ಪದು. ಜೀವ ಈಗಲೇ ನಿನ್ನ ಕೈಯಲ್ಲಿ ಹೋದರೂ ಚಿಂತೆ. ಇಂಥ ನಕಲಿ ಪತ್ರಕ್ಕೆ ನಾನೆಂದಿಗೂ ಅವಕಾಶ ಕೊಡಲಾರೆ.
ಕವಿಗೆ ಬರೆದು ಕೊಟ್ಟಿರುವ ಕರಾರು ಪತ್ರವೆಂಬುದನ್ನು ಲೆಕ್ಕ ಕಾಲಿನಿಂದ ಹರಿದು ಕಾಲಿನಿಂದ ಹಾಕಿ ತುಳಿದೆಯ ಮಗನೇ. ಕಾಳ ಹೊತ್ತುಕೊಂಡು ನಡೆಯಲೇ ಈ ಪೇಟೆಯನ್ನು. ಕಟುವಾಗಿ ನುಡಿಯುವ ಈ ಕಟುಕನನ್ನು ಕಂಬಕ್ಕೆ ಕಟ್ಟಿ ಈಗಲೇ ಹೊತ್ತು ಒಯ್ಯುವೆ ಈ ಕತ್ತೆ ಮರಿಯನ್ನು. ತಲಾಟಿ, ನೀನೊಂದು ಎತ್ತಿ ಹಿಡಿದುಕೋ, ನಾನೊಂದು ಎತ್ತಿ ಹಿಡಿದುಕೊಳ್ಳುತ್ತೇನೆ. ಮನೆಗೆ ಹೋಗಿ ಇವರ ಸಮಾಚಾರವನ್ನು ತಿಳಿದುಕೊಳ್ಳೋಣಂತೆ.
ಬರ್ರಿ ಗೌಡ್ರ, ತಡ ಯಾಕ? ಬರ್ರಿ.
ಸರಿ, ಹೋಗೋಣ.
ಯಾರಿವ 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 ಯಾರಿವ.